ಕಣ್ಪವಿ ಸರು ಕರ್ಕೊಂಡು ಹೋಗಿದ್ದಲ್ಲ ಸರು, ನೈಟ್ ಡ್ಯೂಟಿನೆಲ್ಲ ಮಾಡಬೇಕು, ಒತ್ತೊತ್ತೆಲ್ಲ ಮಾಡಬೇಕು ಅಂತಾರೆ. ಒಂಬತ್ತು ಸಾವಿರಕ್ಕೆ ಅಷ್ಟೊತ್ತು ಗಂಟೆ ಕೆಲಸ ಮಾಡಾರ, ಎಂಟೂವರೆಯಿಂದ ಐದೂವರೆ ಗಂಟೆ. ಆಮೇಲೆ ಓಟಿನೆಲ್ಲ ಮಾಡಿದ್ರು ಕಾಸು ಕೊಡ್ತಾರೆ ಅಂತಾರೆ. ಏಳು ಗಂಟೆ ಮುಂದೆ ಅಡುಗೆ ಮಾಡ್ಕೊಂಡು ಉಣ್ಣೋದು ಯಾವಾಗ ನಾವು? ಅದ್ರ ಮಧ್ಯೆ ನವೀನ ಬೇರೆ ಸರಿ ಇಲ್ಲ, ಕುಡ್ಕ ಬಂದು ಕುಣಿದ್ಬಿಟ್ರೆ ಏ ಹೋಗಪ್ಪ, ನನಗೆ ಯಾಕೋ ಕಣ ಕೆಲಸ ಅಂದರೆ ಬೇಡ ಅನಿಸ್ತದೆ. ಆಮೇಲೆ ಮಾಸ್ ಕಾರ್ಡ್ ಕೇಳ್ತಾವ್ರೆ, ಆಮೇಲೆ ರೇಷನ್ ಕಾರ್ಡ್ ಏನೂ ನನ್ನ ಬರೀ ಆಧಾರ್ ಕಾರ್ಡ್ ಬಿಟ್ರೆ ಏನೂ ಇಲ್ಲ, ಏನು ಮಾಡಬೇಕು? ಪಾರ್ವತಿ, ನಿನ್ಗೆ ಗೊತ್ತಿಲ್ಲ, ನಿನಗೆ ಕೆಲಸಗಳು ಇನ್ನು ಹೆಂಗೆ ಸಿಕ್ಕವು? ಹಾಂ, ಓದಿರೋದು ನೋಡ್ರೆ ಎಸ್ ಎಲ್ ಸಿ ನಾವು ಏನು ದೊಡ್ಡ ಬಿ ಎ ಮಾಡಿರೋರೆಲ್ಲ ಸುಮ್ಮ ಬಿದ್ದಾರೆ ಮೂಲೆಯಲ್ಲಿ. ನೀನು ಹಿಂಗಂದ್ರೆ ಹೆಂಗೆ? ಇಲ್ಲ ನಾವು ಕೆಲಸ ಮಾಡೋಕ್ಕೆ ಆಯ್ಕಿಲ್ಲ. ಹಂಗಲ್ಲ, ನೀನು ಹೇಳೋ ಸರಿ, ನವೀನ ಒಪ್ಬೇಕಲ್ಲ. ಏ ಕೂತ್ಕೋ, ಗಂಡದಿರು ಬೈತಾರೆ ಬೈತಾರೆ ಅಂದರೆ ಮನೇಲಿ ಬಾಡಿಗೆ ಕಟ್ಟಕ್ಕಿಲ್ಲ ಅಂತಿದಿ, ಮನೇಲಿ ಸಮಸ್ಯೆಗಳು ಏನಾದ್ರು ಏನು ನೋಡಕ್ಕಿಲ್ಲ ಅಂತಿದಿ. ಯಾಕೆ ಹೋದರು ಯಾಕೆ ಹೋದರು ಅವರು ಸುಮ್ಮನೆ ಬೈತಾ ಇರ್ತಾರೆ. ಒಂದ್ಸಲ ಸಂಬಳ ಕೈಗೆ ತಂದು ಕೊಟ್ರೆ ಆಮೇಲೆ ಅವರೇ ನಿನ್ನ ಬಾಲ ಹಿಡ್ಕೊಂಡು ಸುತ್ತಾರೆ. ಸುಮ್ಕಿರು, ನಾನು ನೋಡಿವ್ನಿ ಕತೆ ಅದೇ ಕಂಗಡಿ. ನಿನ್ ಕೆಲಸ ಇಷ್ಟ ಇಲ್ಲರೆ ಹೇಳ್ಬಿಡ್ಬೇಕಲ್ಲ. ನೀನು ಹೇಳೋದು ನೋಡಿದ್ರೆ ಅರ್ಥ ಆಯ್ತದೆ. ಮನೆ ಖರ್ಚಿಗೆ ದುಡ್ಡಿಲ್ಲ, ಬಾಡಿಗೆ ಕಟ್ಟಕ್ಕೆ ದುಡ್ಡಿಲ್ಲ, ಒಂದು ಉಣ್ಬೇಕು ಅಂದರೆ ದುಡ್ಡಿಲ್ಲ, ತಿನ್ಬೇಕು ಅಂದ್ರೆ ದುಡ್ಡಿಲ್ಲ, ಮಾತೆತ್ತಿದ್ರೆ ಜಗಳ ಆಡ್ತಾನೆ ನವೀನ. ಅವನ ಜೊತೆ ಎಲ್ಲ ಕಚ್ಚಾಡಿ ಸಾಯ ಬದಲು ನನಗೂ ಕೆಲಸ ಮಾಡಿದ್ರೆ ಒಂಥರ ನೆಮ್ಮದಿ. ನೀನು ಹೇಳೋದು ಸರಿ, ಏನಾರೇ ಆಗಲಿ ನೀನು ಹೇಳಂಗೆ ಸಂಬಳ ತಕೊಂಡ್ಬಂದು ಕೈ ಕೊಟ್ಟರು ಸುಮ್ಮನೆ ಆಯ್ತಾನೆ ಬೇಕಾರೆ ಅಲ್ವಾ? ಅಯ್ಯೋ, ನಿನ್ನ ಗಂಡನ ಬುದ್ಧಿ ನಿನಗೆ ಗೊತ್ತಿರಬೇಕು. ಸಂಬಳ ತಂದು ಕೊಟ್ರೆ ಸುಮ್ಮನೆ ಆಗಿರ್ತಾನೆ ಅಂತ ಹೇಳಿದ್ದು ಮಾತಾ ಹಂಗನ್ಬಿಟ್ಟು ತಗೊಂಡು ಕೊಟ್ಕಿಟ್ಬಿಟ್ಟು ಅದೇ ಹೊಣೆ ಬರಬ ನಿನಗೆ. ಅದು ಖರ್ಚು ಮಾಡಿದೆ ಇದು ಖರ್ಚು ಮಾಡಿದೆ ಅಂದ್ಬಿಟ್ಟು ಚೀಟಿ ಗಿಟಿ ಎಲ್ಲ ಹಾಕೊಳ್ಳೋದ, ಹಾಕೊಂಡು ಏನೋ ಒಂದು ಮಾಡ್ಕೊಳಕಾಯ್ತದೆ ಆಯ್ತಾ? ಸಂಬಳನ ಅಷ್ಟು ಅಷ್ಟು ದುಡ್ಡು ಅಂತ ಹೇಳ್ಬೇಡ, ಕಮ್ಮಿ ಹೇಳು. ಸುಮ್ಮನೆ ಆಮೇಲೆ ಎಲ್ಲ ಲೆಕ್ಕ ಕೇಳಿದ್ರೆ ಏನು ಮಾಡಿ ನೀನು? ಹಾಂ, ಏನು ಮಾಡಿಯೇ? ಹಾಕೊಂಡು ಮನೆಗೆ ಬೊಗ್ಗೆಟ್ ಮಾಡ್ಕೊಳಕಾಯ್ತದಂತ. ಸರಿ ಕಣ್ ಪವಿ, ನೀನು ಹೇಳು ಪಾಪ, ನನಗೋಸ್ಕರ ಎಷ್ಟೊಂದು ಥರ ಹೊಡೆದಾಡ್ತೀಯ ನೀನು. ಹ್ಞೂ ಸರಿ ಪವಿ, ನೀನು ಹೇಳ್ದಂಗೆ ಕೇಳ್ತೀನಿ ಬಿಡು. ಇಟ್ಟು ಅಂತೀವಿ ಆಗ್ಲೂ ಸಂಜೆ ಅಂತ ದುಡಿದ್ರೆ ತಾನೇ ದುಡ್ಡು, ಸುಮ್ಮ ಸುಮ್ಮನೆ ಕೂತ್ಕೊಂಡ್ರೆ ಯಾವ ದುಡ್ಡು ಅದದು? ಹಾಂ, ಯಾವ ದುಡ್ಡು ಅದದು? ಸರಿ ಬಿಡು, ನೀನು ಹೇಳ್ದಿಲ್ಲ, ಇನ್ನು ನೀನು ಹೇಳ್ದಂಗೆ ಕೇಳ್ತೀನಿ.
ಪಾರ್ವತಿ, ಪಾರ್ವತಿ, ಪಾರ್ವತಿ,
ತಾಳ್ಬೋವಿ, ಊಟ ಕೊಟ್ಟಿದ್ನಲ್ಲ ಅದಕ್ಕೆ ಕರಿತಾದೆ ಬಾ ಊಟ ಮಾಡುವೆ. ಯಾಕತೆ ಹೋಗು ಹೋಗು ಬೇಡಕತ್ತೆ. ನೀನು ಸರಿ, ನೀನು ಬುದ್ಧಿ ಇದ್ದದ ನಿನಗೆ. ಊಟ ಕೊಡ್ಕೊಂಡು ಇಲ್ಲಿ ಕುತ್ಕೊಂಡು ಮಾತಾಡ್ತಿದ್ದಿಲ್ಲ ನೀನು, ಕೂಗ್ದಲ್ಲ ನಂಗೆ ಗೊತ್ತಲ್ಲ ನೀನು ಅವನಿದ್ರೆ ಮನೆ ಒಳಗೆ ಬರೀಕಿಲ್ಲ ಅಂತ. ಅದಕ್ಕೆ ನಾನೇ ಪವಿ ಬಂದವಳೆ, ಪವಿ ಜೊತೆ ಮಾತಾಡ್ತೀನಿ ಅಂದ್ಬಿಟ್ಟು ಬಂದೆ. ಸರಿ ಹೋಗು ಹೋಗು, ನಾವು ಹೋಯ್ತೀನಿ ಕತೆ ಬರ್ತೀವಿ ಕತೆ ಹೋಗು.
ಎಲ್ಲಿ ಹೋಗಿದೆ ನೀನು? ಹಾಂ, ಎಲ್ಲಿ ಹೋಗಿದೆ ಪಾರ್ವತಿ ನೀನು? ಜ್ಞಾನ ಇಲ್ವಾ ನಿನಗೆ? ತಳು ಅನ್ನ ಬೇಕೋ ಇಟ್ಟು ಬೇಕೋ ಏನೋ ಹೆಚ್ಚಂತಂದ್ರೆ ಹೋಗಿ ನಿಂತ್ಕೊತಾಳೆ. ಯಾಕೆ ಹೋಗಿದೆ?
ನೀವೇ ತಾನೇ ಹೋಗು ಅಂದಿದ್ದು, ಪವಿ ಕರೀತಾಳೆ ಅಂದಿದ್ಕೆ.
ಏನ್ ಕೇಳು ಅಂತಂದೆ ಹೋಗಿ ಕುತ್ಕೊಂಡ. ಹಾಂ, ಏನು ಅವ್ಳು ಸವಿಸ ಮಾಡ್ಕೊಂಡು ನೀನು ಮನೇಲಿ ಕಾಲು ನಿಲ್ತಿಲ್ವಲ್ಲ? ಏನು ಸಮಾಚಾರ? ಏನು ಸಮಾಚಾರ ನೋಡು, ನನ್ನ ಜೊತೆ ಎಲ್ಲ ನಡೆಯ ಗಿಡಕ್ಕಿಲ್ಲ.
ಅದೇ ಕಂಗಡಿರಿ ಪಾಪ, ಅವಳು ನಮ್ಗೆ ಎಷ್ಟು ದುಡ್ಡು ಕೊಟ್ಟಾಳೆ ಗೊತ್ತಾ? ಒಂದು ರೂಪಾಯಿನೂ ಕೇಳಿಲ್ಲ. ಇದು ಬಾಡಿಗೆ ಕಟ್ಟಕ್ಕೆ ಅವಳ ತಾವೇ ಇಸ್ಕೊಟ್ಟಿರೋದು, ಮನೆ ಸಾಮಾನೆಲ್ಲ ಅವಳ ತಾವೇ ಇಸ್ಕೊಂಡ್ ತಗೊಬಂದಿರೋದು ನಾನು. ಒಂದು ಸಾಮಾನು ತಂದು ಕೊಡಕ್ಕಿಲ್ಲ, ಒಂದು ಬಾಡಿಗೆ ಕಟ್ಟಕ್ಕಾಯ್ಕಿಲ್ಲ ನೀವು.
ಓ ಏನು ಜಾಸ್ತಿ ಮಾತಾಡ್ತಿದ್ಯಲ್ಲ, ಇನ್ನು ಮುಂದೆ ನೀನೇ ಕಟ್ಕೋ, ನಾನೇ ಕಟ್ಟನೆ. ಚಾಟ್ಗಿಡಿ ಹೇಳ್ಕೊಟ್ಲ? ಓ ಏನು ಇದು ಒಂದು ತಿಂಗಳು ಬಾಡಿಗೆ ಕೊಟ್ಟ ತಕ್ಷಣ ಏನು ಹಿಂಗೆ ದಬಾಯಿಸ್ತಾ ಇದೆಯಲ್ಲ ನೀನು? ನಾನು ಆಗ್ಲಿಂದ ಮಾಡ್ಕೊಂಡು ಹೋಗೋನು, ಹೆಂಗೆ ಮಾಡ್ಕೊಂಡು ಹೋಗ್ಬೇಕು? ಬರೀ ಒಂದು ತಿಂಗಳು ಹಿಂಗೆ ಆಡ್ತಿದ್ದಿಲ್ಲ.
ಹಂಗಲ್ಲ, ನೀವು ಹೇಳಿದ್ಕೆ ಅವಳ ಜೊತೆ ಮಾತಾಡಬೇಡಿ ಅಂದಿದ್ಕೆ ಅವಳು ಹಿಂಗೆಲ್ಲ ಸಹಾಯ ಮಾಡೋಳೆ, ಯಾಕಂಗಂದಿರಿ ಅಂತ ಅಂದಿದ್ದು, ಅದಕ್ಕೆ ಯಾಕಂಗಂದಿರಿ?
ಇರಬೇಕು ಅಷ್ಟು ಇರಬೇಕು. ಓ ಏನೋ ಇವಳು ಹೋಗೋದಂತೆ, ಅವಳು ಬರೋದಂತೆ, ಇದೇನಿದು ಇದೇನಿದು ಏನು ಹೇಳೋರಿಲ್ಲ ಕೇಳೋರಿಲ್ಲ ಅಂತ ಸೂಳೆ ರಡಂಗ್ ಆಡ್ತಾರೆ, ಸೂಳೆ ರಡಂಗ್ ಇಬ್ರುವೆ. ನೋಡ್ತಾನೆ ಇವನಿ ಅವಳು ಗಂಡನ್ಗೊಂದ್ಸ ಚಂದಾಗಿ ಹೋಗು ಇಳಿಸ್ತೀನಿ ಮರ್ಯಾದೆಯಾ, ನೀನು ಇರ್ತೀಯ ಕಟ್ಕೊಂಡಿದೀಯಾ ಬಿಟ್ಬಿಟ್ಟಿದೀಯ ಅಂತ ಹೋಗಿ ಕೇಳ್ತೀನಿ ನಾನು. ಆಗ ಗೊತ್ತಾಯ್ತದೆ ಅದು ಹೆಂಗೆ ಬಂದೋಳ ಮನೆಗೆ ಅಂತ. ಆ ನೋಡ್ತಾನೆ ಇವನಿ, ಸಂಘ ಹಾಕಕ ತಿರುಗ್ತಾಳೆ, ಸಂಘ ಹಾಕೊಂಡು ತಿರುಗಿಸ್ತೀನಿ ನಾ. ಓ ಸರಿಯಾಗಿ ಯಾರೋಗಿ ನನ್ನ ಮಾತು ಕೇಳ್ಕೊಂಡು ಬಿದಿರು ಬಿದಿರಿಲ್ಲ ಅಂದ್ ಹೋಯ್ತಾರ ಅಂತ ಎಷ್ಟು ಸತಿ ಹೇಳೋದು ನಿನಗೆ?
ಯಾಕಂದ್ರೆ ನವೀನ ಮಾತಾಡ್ರು ಜಗಳಾಡ್ತಿಲ್ಲ, ಅದೇಕೆ ನೀನು? ಪಾಪಳು ಇಷ್ಟು ಒಳ್ಳೆಯವಳು, ಅವಳನ್ನ ಅರ್ಥನೇ ಮಾಡ್ಕೊಳಕ್ಕಿಲ್ವಲ್ಲ ನೀವು? ಯಾಕೆ ಹಂಗಡಿರಿ ನೀವು?
ಓ ಅವಳು ಅರ್ಥ ಮಾಡ್ಕೊಂಡು ಇವ್ರು ಅರ್ಥ ಮಾಡ್ಕೊಂಡು ಏನು ಇಷ್ಟು ಅಪ್ಪ ದುಡ್ಡು ತಂದು ಮಡಗಿದ್ಯಾ ನೀನು?
ದುಡ್ಡು ತಂದಿದೆ ದುಡ್ಡು ತಂದಿದೆ ಅಂದ್ರೆ ಎಲ್ಲಿ ತರಕ್ ಹೋಗೋಣ, ಕಳ್ತನ ಮಾಡಕ್ ಹೋಗೋಣ?
ಮಾಡ್ಕಪ್ಪ ನನಗೇನು?
ಮಾತಾಡ್ತಿದ್ದಿ ಬಿಡು ನೀನುವೇ, ನಿನ್ನಂಗೆ ಕಲ್ತ್ಬಿಟ್ಟರು.
ತಿರ್ಕ ಬರಕ್ಕೆ ಹೋಗಿದ್ರೆ ಏನಾಯ್ತು?
ಕೆಲ್ಸಕ್ಕೆ ಕರೆದವ್ರೆ, ಹೋಗ್ಬೇಕು, ಅದೇ ನಿಮ್ಮನ್ನ ಕೇಳೋದು ಅನ್ಕೊಂಡು.
ಏನು ಕೆಲಸ?
ಗಾರ್ಮೆಂಟ್ಸು ಕೆಲಸ.
ಟೈಮ್ ಹೆಂಗಂತೆ?
ಅದು ಟೈಮು ಬೆಳಿಗ್ಗೆ ಎಂಟುವರೆಯಿಂದ ರ- ಸಂಜೆ ಐದುವರೆ. ಓಟಿ ಗಿಟಿ ಮಾಡಿದ್ರೆ ಏಳು ಗಂಟೆ ಗಂಟೆ ಇರ್ಬೇಕಂತೆ, ರಾತ್ರಿ ಕೆಲವು ಕೆಲ್ಸಕ್ಕೆ ಹೋಗ್ಬೇಕಂತೆ.
ಯಾವ ಕೆಲಸ ಅದು?
ಫ್ಯಾಕ್ಟ್ರಿಗಳೆಲ್ಲ ಹಂಗೆ ಅಂತೆ ರೂಲ್ಸು.
ಓ ರೂಲ್ಸು. ಹೋಗು, ಇಲ್ಲಿ ಕುಂತ್ಕೊಂಡು ಕೂತ್ಕೊಂಡ್ರೆ ಉಣ್ಣ ತಿನ್ನಕ್ಕೆ ಬರೀಕಿಲ್ಲ. ಐದು ಗಂಟೆ ಎಂಟುವರೆಯಿಂದ ಐದು ಗಂಟೆ ಗಂಟೆ ಮಾಡ್ಕವ ಅಷ್ಟೇ, ಸರಿಯಾ? ನೈಟ್ ಗೀಟ್ ಒಪ್ಕೋಬೇಡ, ಮುಂದಕ್ಕೆ ನೋಡೋಕಾಯ್ತದೆ, ಈಗ ಮಾತ್ರ ಹೋಗೋಕೆ ಹೋಗ್ಬೇಡ.
ಮಾಡ್ಲೇಬೇಕಂತೆ. ಅಯ್ಯಪ್ಪ ಸದ್ಯ ಕಣಪ್ಪ, ಇಲ್ಲ ಒಪ್ಕೊಳಕ್ಕಿಲ್ಲ ಅಂತಿದೆ ಕೆಲಸಕ್ಕೆ. ಏನೋ ದೇವರು ಜ್ಞಾನ ಕೊಟ್ಬಿಟ್ಟದೆ, ಏನೋ ಒಪ್ಕೊಂಡ ಕಣಪ್ಪ, ಸಿಕ್ಕಿಲ್ಲ ನಾ ಏನೋ ಬೊಗಳ್ಕೊಳ್ಳ ಬೊಗಳ್ಕೊಳ್ಳಿ. ಸರಿ ಊಟ ಮಾಡು ನವೀನ, ಏನ್ ಬೇಕು?
ಏನು ಸಾರಿದು? ಹಾಂ, ಇದೇನು ಸಾರು? ಸಾರು ಹೋಗಿದ್ದದ ಏನು ಹುಣಸೆ ಹುಳಿ ಊದ್ ಮಡಗಿದೆಯಲ್ಲ? ನಿಮ್ಮವ್ವ ಏನು ಕಲ್ಸಿದಳು ನಿಮ್ಮವ್ವ? ಒಂದು ನೆಟ್ಕೊಂದು ಅಡುಗೆ ಮಾಡಕ್ಕೆ ಬರೀಕಿಲ್ಲ, ಏನು ಮಾಡಕ್ಕೆ ಬರೀಕಿಲ್ಲ. ಈ ಕಾಲದಲ್ಲಿ ಎಷ್ಟು ಚೆನ್ನಾಗಿ ಅಡುಗೆ ಮಾಡ್ತಾರೆ. ತೂ, ಎಂಥ ಹಳ್ಳಿ ಗುಗ್ಗ ಕಟ್ಕೊಂಡೆ, ಎಂಥ ಹಳ್ಳಿ ಗುಗ್ಗ, ಒಂದು ಕೆಲಸ ಬರೀಕಿಲ್ಲ ಏನಿಲ್ಲ. ನಮ್ಮ ಅವ್ವ ಇರಬೇಕಿತ್ತು ನೀನು. ನಮ್ಮ ಅವ್ವ ಹಂಗೆ ಹಾಕೊಂಡಿನ ಉಪಯೋಗಸ್ಕರ ಹೆಂಗೆ ಕರ್ತ ಕೊಡೋಣ ನೀನ. ಏನೋ ನನ್ನ ಕೈ ಸಿಕ್ಕಂಡ ಬಚಾವಾಗಿದ್ದೀನಿ ನೀನು. ಕೆಲಸ ಕಲ್ತ್ಕೋ, ಅಚ್ಚಕಡೆ ಅಡುಗೆ ಮಾಡೋದು ಕಲ್ತ್ಕೋ. ಆಮೇಲೆ ಎಂಟುವರೆಗೆ ಹೋಗ್ತೀನಿ ಅಂದ್ರೆ ಅಡುಗೆ ಮಾಡ್ದೆ ನೋಡ್ಕಿಟ್ಟೋಗ್ಬಿಟ್ಟಿದ್ದಿ. ಅಡುಗೆ ಮಾಡ್ಟೋಗು.
ಇರು ನವೀನ, ಮಾಡ್ತೀನಿ ಕತೆ, ನಾನು ಹಂಗೆ ಉಂಟೋದನ.
ಯಾರು ಮಾಡಿ ಮಡ್ಗಳೆ ಉಣ್ಣಕತ್ತದ?
ಸರಿ ಊಟ ಮಾಡು, ನಾಳೆಗೆ ಮಾಡ್ತೀನಿ.
ಏನು ನಾನು ಕರ್ಮ ತಿನ್ಲೇಬೇಕಲ್ಲ, ಏನು ಗೊತ್ತಿಲ್ವಲ್ಲ.
ನಾಳೆಗೆ ಟೊತ್ಕ್ಲೆಯ ಹೋಗ್ಬೇಕು, ಅದಕ್ಕೆ ಒತ್ತಂತ ಅಡಿಗೆ ಮಾಡ್ಬಿಡ್ತೀನಿ. ಏನು ಸರ್ ಮಾಡನೆ?
ಚೆನ್ನಾಗಿ ಮಾಡು. ಈಗ ಮಾಡಿದ್ರೆ ಈಗ ಮಾಡ್ಬಿಟ್ಟು ನಿನ್ನ ಮಕ್ಕ ಸೇರ್ಸೋಡ್ಬಿಡ್ತೀನಿ.
ಏ ವ- ಈಗ ಒಲೆಯಲ್ಲಿ ಹಂಗೆ ಮಾಡೋಣ ನಾನು ನವೀನ, ಗ್ಯಾಸ್ನಲ್ಲಿ ತಂದು ಮಡಗು. ಎಂಟುವರೆಗೆ ಹೋಗ್ಬೇಕು ಅಂದ್ರೆ ನಾನು ಎಂಟು ಗಂಟೆಗೆ ರೆಡಿಯಾಗಿ ನಿಂತ್ಕೋಬೇಕಂತೆ ಅಲ್ಲಿ.
ಈಗಲೇ ಹೋಗಿ ರೆಡಿಯಾಗಿ ನಿಂತ್ಕೊಬಿಡು. ಈಗ ನಾಳೆಗೆ ಕೋದಿ ನಮ್ಮನ್ ಬಾರಿಸ್ಬಿಡ್ತೀನಿ. ಓ ಇನ್ನೂ ಕೆಲಸಕ್ಕೆ ಹೋಗಿಲ್ಲ, ಆಗಲೇ ರೆಡಿ ಆಗ್ಬೇಕಂತಿಲ್ಲ. ಆಗಲೇ ಅಡುಗೆನೆಲ್ಲ ಕರೆಕ್ಟಾಗಿ ಮಾಡಿ ಮಾಡ್ಬಿಟ್ಟು ನೀನು ಹೋದ್ರೆ ಬಚಾವದೆ ನೀನು. ಕೆಚ್ಚಾಕ್ಬಿಡ್ತೀನಿ, ಕೆಚ್ಚಾಕ್ತಾ ನಿನ್ನೆಲ್ಲ ಕೆಚ್ಚದು. ಅವಳನ್ನ ಹೋಗಿ ಅವ್ರ ಗಂಡನ ಹೋಗಿ ಹೇಳ್ತೀನಿ.
ಏ ಅದ್ಯಾಕೆ ಅಂಗಡಿ ನವೀನ ನೀನು ನೀನು ಯಾರ ಸುದ್ದಿಗಾರೆ ಹೋಗು, ಪವಿ ಸುದ್ದಿಗೆ ಹೋಗಬೇಡ. ಪಾಪ ಅವಳು ಎಷ್ಟು ಸಹಾಯ ಮಾಡ್ತಾಳೆ, ಏನು ಮಾಡಿದ್ರು ಅಷ್ಟೇ ನಿನಗೆ ಒಂಚೂರು ನಿಯತ್ತಿಲ್ಲ.
ಅದನ್ನೇ ಮಾತಾಡ್ತಾರೆ ನೂರು ಸತಿ ಸುಮ್ಮನೆ ಧರ್ಮ ಕೊಟ್ಟಿಲ್ಲ ಅವಳು. ಎಲ್ಲ ಬಡ್ಗಿಡಿ ಇಸ್ಕೊತಾ ಇದ್ದಾಳೆ ಅದಕ್ಕೆ.
ಮರ್ಯಾದೆ ಕೊಟ್ಟು ಮಾತಾಡು, ಅವಳು ಇವಳು ಅನ್ಬೇಡ. ಏ, ಮಕ ಸೇರ್ಸಿ ಹೊಡೆದ್ಬಿಟ್ಟನು, ನಾನು ನೋಡ್ತಾನೆ ಇವನಿ.
ಓ ಏನು ಇಷ್ಟು ಹೆಚ್ಕೊತಾ ಇದೆಯಲ್ಲ, ಮಗ ಸೇರ್ಸ್ಬಿಡ್ಬಿಟ್ಟಿಯಾ? ಹಾಂ
ಪಾಪ ಅಂತ ಅಂದ್ರೆ ಒಂದೊಂದೊಂದು ಮಾತಾಡ್ತಾನೆ. ಯಾವತ್ತಂಗ ಆಡ್ಬೇಡ್ದು ಮನ್ಸ, ನಮಗೋಸ್ಕರ ಅವಳು ಎಷ್ಟೆಷ್ಟೆಲ್ಲ ಹೊಡೆದಾಡ್ತಾಳೆ.
ಸರಿ, ನೀನು ಏನೋ ಅವಳ ಬಗ್ಗೆನೇ ಸಂಜೆ ಗಂಟೆ ಮಾತಾಡ್ತಾ ಇರ್ತಿಲ್ಲ. ನಿಮ್ಮ ದೊಡ್ಡವನ ಮಗಳು, ನಿಮ್ಮ ಚಿಕ್ಕವನ ಮಗಳು, ನಿಮ್ಮ ಅತ್ತೆ ಮಗಳು ಅವಳು, ಅದು ಯಾಕಂಗೆ ಕೊಡ್ತಾಳೆ ಅವಳು? ಹಾಂ.
ಹಾ, ಅವಳು ಒಂದ್ ಹೆಣ್ಣು, ನಾನು ಒಂದ್ ಹೆಣ್ಣು. ಅದಕ್ಕೆ ಪಾಪ ಅಂತ ಹೊಟ್ಟೆ ಉರ್ಕತ್ತಾಳೆ, ಇನ್ಯಾ ಹೊಟ್ಟೆ ಉರ್ಕೊಂಡಳು. ಇರು ನವೀನ, ನಿನ್ಗೆ ನನ್ನ ತಂಗಿ ಅವಳೆ ಅಂತಿದ್ದೀವಿ, ಒಂಚೂರು ನಿನ್ ಕಷ್ಟ ಸುಖ ಏನೋ ಅರ್ಥ ಮಾಡ್ಕೊಳಕ್ಕೆ.
ಹೋಗು, ನನ್ನ ತಂಗಿ ಕಾಲಡಿಕೊಂಡು ಹೋಗು ನೀನು, ಹೋಗು. ನನ್ನ ತಂಗಿ ಹೆಂಗಿದ್ದಳು? ನಿನ್ನಂಗೆ ಆಗ್ಬಿಟ್ಟಿದ್ರೆ ಅವಳೇ ಅವನಿಗೆ ಬಿಟ್ಟರೆ ಓಡೋಗ್ಬೇಕಾಗಿತ್ತು, ನೀನು ಓಡ್ ಬಂದಿದ್ದೆ ನಂಗೆ.
ನವೀನ, ಇನ್ನೊಂದ್ಸತಿ ನಿನಗೆ ಅನ್ಬೇಡ ನೀನು. ಬರೀ ಇದೇ ಥರ ಮಾತಾಡ್ತಿದ್ದಿ, ಓಡ್ ಬಂದ್ಲು ಓಡ್ ಬಂದ್ಲು ಅಂತ. ನಿನ್ ಮಾನ ಮರ್ಯಾದೆ ಬೇಕಿತ್ತು.
ಗಂಡಸು ಕಣಮಿ ನಾನು, ನಾನು ಗಂಡಸು, ನಾನು ಏನಾರೇ ಮಾಡ್ತೀನಿ, ಇನ್ನೊಬ್ರು ಬೇಕು ಕರ್ಕೊ ಓಡೈತೀನಿ, ನೀನು ನೋಡಿದೀಯಾ? ಬಾಯಿ ಮುಚ್ಚು. ಓ, ಏನು ದೊಡ್ಡದಾಗ ಬಂದ್ಬಿಟ್ಲು, ಏನು ಕರೆಕ್ಟಾಗಿ ಹೇಳಲ್ಲ ಇವಳು ಅದಕ್ಕೆ.
ಜೊತೆ ಮಾತಾಡಿದ್ರು ಅಷ್ಟೇ, ಬಿಟ್ರು ಅಷ್ಟೇ, ಎಷ್ಟು ಮಾತಾಡಿದ್ರು ಅಷ್ಟೇ, ಒಳ್ಳೆಲ್ಲಿ ಹುಣ್ಸೆಂತಿ ಅದಂಗೆ. ಎಷ್ಟೇ ನಂಬುದ್ರು ನಿನ್ನ ಇಷ್ಟೇಯ. ತೂ, ನನ್ನ ಹಣೆ ಬರ ಸರಿ ಇಲ್ಲ, ತಪ್ಪು ಮಾಡ್ಕೊಂಡೆ ನಾನು. ಇನ್ನೇನು ಮಾಡಿ, ನಿನ್ನಂತ ಲೋಪರ್ ಸಂಘ ಮಾಡ್ಕೊಂಡ್ರೆ.
ಎದ್ರಂತೀಗ ತಟ್ಟೆ ಬಾರಿಸ್ಬಿಡ್ತೀನಿ ಹಂಗೆ.
ಆಸ್ತಿ ಬಾರಿಸ್ತಿದ್ದಿ, ಇನ್ನೇನು ಮಾಡಿ? ಬೇಕಾಗಿತ್ತ ಬರ್ಬೇಕಾಗಿತ್ತ?
ನಿನ್ನ ಇನ್ನು ಕೆಲ್ಸಕ್ಕೆ ಹೋಗಿಲ್ಲ, ಹಾಲು ಎಷ್ಟು ರೋಪಾಕಳು, ಕೆಲ್ಸಕ್ಕೆ ಹೋಗಿಲ್ಲ, ಹಾಲು ರೋಪಾಕಂತಾಳೆ. ಇವನ್ನೆಲ್ಲ ಮೆಡಿಕಲ್ ಅಂತಾವು. ಏ, ಬಿಡು, ಇನ್ನು ಚೆನ್ನಾಗಿ ಬಾ.
ಬೇಡ ಬೇಡ ಅನ್ನೋದು, ಅಡಿ ಕೊಡಿಸ್ಕೊಂಡು ತಿನ್ನೋದು, ಬೊಯ್ಯೋದು, ಸುಮ್ಮನೆ ಅದಾಗೆ ನನ್ನ ಹಣೆ ಬರ.
ನೀರು ತಗಬಾ.
ತತ್ತಿನ ತಾಳು ಮಗ, ದದ್ರ ಮುಂಡೆ ಮಗ ನನ್ನೇ ಬೈತಾನೆ. ಚಂದ್ರ ಮುಂಡೆ ಮಗ ನನಗೆ ಬರಗಂಟನ ಕಾಲ್ ಕಟ್ಕೊಂಡು ಕೈ ಮುರ್ಕೊಂಡು ನಮ್ಮ ದುಡ್ಡನ್ನೆಲ್ಲ ಒಂದು ವರ್ಷ ಗಂಟ ತಿಂದು ಹಾಳಾದ. ಈಗ ಲೋಟ ಲೋಟ ಅಂತಾನೆ ಕಾಸಿನ ಅದಕ್ಕೆ ಲೋಪರ್ ನನ್ನ ಮಗ. ನನ್ನ ತಪ್ಪು ನಾನು ಮಾಡ್ಕೊಂಡಿದ್ದು.
ಏನು ಗೊಣ ಗೊಣ ಅಂತ ಇದ್ದೀ ಬಾಯಿ ತಗೆ.
ತಾಳು. ಮುಂದುವರಿಯುವುದು. ಹಂಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ಸ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಂಗೆ ಹೇಳಿ ರೆಪ್ಟೂಗೂ ಸಪೋರ್ಟ್ ಮಾಡಿ. ಎಲ್ಲರಿಗೂ ನಮಸ್ಕಾರ, ಧನ್ಯವಾದಗಳು.